Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಭಾನುವಾರದ ವ್ಲಾಗ್ ಆ್ಯಂಡ್ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ನನ್ನ ಸೆಕೆಂಡ್ ಅಕ್ಕ ಮಗಳ ಹಾಫ್ ಸ್ಯಾರಿ ಫಂಕ್ಷನ್ಗೆ. ಸೊ ಒಂಬತ್ತು ದಿನದಲ್ಲಿ ಫಸ್ಟಿಗೆ ನಾನು ಫಸ್ಟ್ ಟೂ ಡೇಸ್ ಹೋಗಿದ್ದೆ. ಸೊ ಅದಾದಮೇಲೆ ಹೋಗಲಿಲ್ಲ. ಆ್ಯಂಡ್ ಫಸ್ಟ್ ಟೈಮ್ ನಾನು ಅಲ್ಲಿ ಹೋಗಿ ಏನೂ ಶೂಟ್ ಮಾಡ್ಕೊಂಡಿಲ್ಲ. So finally half saree function ಹೇಗೆ ನಡೆಯುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಪುಟ್ಟದಾಗಿ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆ ನಾನು ಸುಮಾರು ಎದ್ದಾಗ ಏಳುವರೆ ಆಗಿತ್ತು. ಆ ದಿನ ಬೇಗನೆ ಹೋಗಬೇಕಾಗಿತ್ತು, because ಹನ್ನೊಂದು ಗಂಟೆಗೆಲ್ಲ ಫಂಕ್ಷನ್ ಶುರು ಆಗುತ್ತೆ. ಕ್ಲೈಮೇಟ್ ಅಂತೂ ಹೇಗಿತ್ತು ಅಂದರೆ ತುಂಬ ಮಳೆ ನಾನ್ ಸ್ಟಾಪಾಗಿ ಬರ್ತಾನೆ ಇತ್ತು. ಅಂದರೆ ತುಂಬ ಜೋರು ಮಳೆ ಅಲ್ಲ, ಆದರೆ ಹನಿ ಹನಿ ಬರ್ತಾನೆ ಇತ್ತು. ಏನು ಮಾಡೋಕ್ಕಾಗಲ್ಲ, ಬೇಗ ಎದ್ದು ಮನೇಲಿ ಸಣ್ಣ ಪುಟ್ಟ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಆ್ಯಂಡ್ ಬುಡ್ಡುಗೆ for the first time cutting ಮಾಡಿಸ್ಬೇಕು ಅಂತ ಹೇಳಿ ರಾಜು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಮೀನ್ ವೈಲ್ ಟಿಫನ್ ಕೂಡ ಅಲ್ಲಿಂದನೇ, ಅಂದರೆ ಹೊರಗಡೆನೇ ತೊಗೊಂಡು ಬರ್ತೀನಿ ಅಂದಿದ್ದಕ್ಕೆ ಅದೊಂದು ಕೆಲಸ ಕಟ್. ನಮ್ಮ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಬೆಳಗ್ಗೆ ಎಲ್ಲಾದರೂ ಹೋಗಬೇಕು ಫಂಕ್ಷನ್ಸ್ಗೆ ಅಂತ ಅಂದರೆ ಅದರಲ್ಲೂ ವೀಕೆಂಡ್ ಟಿಫನ್ ಮಾಡಿ ಜೊತೆಗೆ ರೆಡಿ ಆಗಬೇಕು ಅಂತ ಹೇಳಿದ್ರೆ it's a hectic, ತುಂಬಾ ಕಷ್ಟ. ಅದರಲ್ಲೂ ನನಗೆ ಎಸ್ಪೆಷಲಿ ಇಷ್ಟನೇ ಆಗಲ್ಲ. ಸೊ ಫೈನಲಿ ಟಿಫನ್ ಮಾಡೋದು ಮಿಸ್ ಆಯಿತು, ಹೊರಗಡೆಯಿಂದನೇ ತಿನ್ಕೊಂಡು ಹೋಗೋದು ಅಂತ. ಸೊ ಅವ್ರು ಬರೋಷ್ಟೊತ್ತಿಗೆ ನನ್ನ ಸೀರೆ ಯಾವುದು, ಮಕ್ಕಳಿಗೆ ಬಟ್ಟೆ ಯಾವುದು ಆ್ಯಂಡ್ ನನ್ನ ಕಾಸ್ಮೆಟಿಕ್ಸ್ ಎಲ್ಲ ಒಂದು ಕಡೆ ಎತ್ತಿಟ್ಬಿಟ್ರೆ ಬೇಗ ಕ್ವಿಕ್ಕಾಗಿ ರೆಡಿ ಆಗ್ಬೋದು ಅಂತ ಎಲ್ಲ ಹೇಳಿ ಸ್ಯಾರಿನ ಚೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ಹ್ಯಾಂಗರ್ಸಲ್ಲಿ ಸ್ಯಾರಿನ ಇಡ್ತೀರಾ ಅಥವಾ ನನ್ನ ನಂತರ ಇದೇ ರೀತಿ ಫೋಲ್ಡ್ ಮಾಡಿ ಇಡ್ತೀರಾ ವಾರ್ಡ್ರೋಬಲ್ಲಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗೆ ಇದೇ ಕಂಫರ್ಟಬಲ್ಲು. ಈ ರೀತಿ ಹ್ಯಾಂಗರಲ್ಲಿ ಹಾಕೋದ್ರಿಂದ ನನಗೆ ಅಷ್ಟು ಕಂಫರ್ಟಬಲ್ ಇರಲ್ಲ. ಸೊ ಹಾಗಾಗಿ ಈ ರೀತಿ ಕೆಲವೊಂದು ನಾರ್ಮಲ್ ಸ್ಯಾರೀಸ್ ಎಲ್ಲ ಈ ಮೇಲೆ ರೂಮ್ ವಾರ್ಡ್ರೋಬಲ್ಲಿ ಇಟ್ಟಿರ್ತೀನಿ. ರೀಸೆಂಟಾಗಿ ಕೆಲವೊಂದು ವೀಡಿಯೋಸಲ್ಲಿ ಕೆಲವೊಬ್ಬರು ನೋಡಿಬಿಟ್ಟು ನಿಮ್ಮ ಮೇಕಪ್ ತುಂಬ ಹೈಲೈಟ್ ಆ್ಯಂಡ್ ಬ್ರೈಟ್ ಆಗಿರುತ್ತೆ, ಏನು ನಿಮ್ಮ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಅಂತ ಕೇಳಿದ್ರಿ. ಸೊ ನಾ ಎಸ್ ನಾನು ರೀಸೆಂಟಾಗಿ ನನ್ನ ಫೌಂಡೇಶನ್ ಶೇಡ್ ಕೂಡ ಚೇಂಜ್ ಮಾಡಿದ್ದೀನಿ. ಜೊತೆಗೆ ನಾವು ಏನೇ ಮೇಕಪ್ ಮಾಡಿದ್ರು I makeup ಹಾಗೆ ಲಿಪ್ ಪ್ರಾಪರಾಗಿ ಲಿಪ್ಸ್ಟಿಕ್ಸ್ ಎಲ್ಲ ಪ್ರಾಪರಾಗಿದ್ದಾಗ ಡೆಫಿನೆಟ್ಲಿ ಆ ಮೇಕಪ್ ಔಟ್ಪುಟ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಈ ಒಂದು ಮಿಡ್ ನೈಟ್ ಕಾಜಲ್ಲು ತುಂಬಾ ಬ್ರೈಟ್ ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸೊ ಇದರ ಒಂದು ಲಿಂಕ್ ನನ್ನ ಹತ್ರ ಇಲ್ಲ, ಬಟ್ ನೀವು ಈ ಒಂದು ಪ್ರಾಡಕ್ಟನ್ನು ಪರ್ಪಲಲ್ಲಿ ಪರ್ಚೇಸ್ ಮಾಡ್ಬೋದು. ಡೆಫಿನೆಟ್ಲಿ ತುಂಬ ಹೈಲೈಟ್ ಆ್ಯಂಡ್ ವಾಟರ್ ಪ್ರೂಫ್ ಕೂಡ ಹೌದು. Long lasting twenty four hours stay ಆಗುತ್ತೆ. ಒಂದ್ಸಲ ಬೈ ಮಾಡಿ ಟ್ರೈ ಮಾಡಿ.
ಬಿಟ್ಟು ನ್ಯೂ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ದಾನೆ. ಟಿಫನ್ ತಿನ್ಬಿಟ್ಟು ಹಾಗೆ ಹೇರ್ ಕಟ್ ಮಾಡಿಸ್ಕೊಂಡು ಈಗ ಸ್ನಾನ ಮಾಡಿಕೊಂಡು ಕೂತಿದ್ದಾನೆ. Because ಅವನಿಗೆ ಫಸ್ಟ್ ರೆಡಿ ಮಾಡಿಬಿಟ್ರೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾನೆ ಅಂತ ಹೇಳಿ ಈಗ ಅವ್ರ ಪಪ್ಪ ಲಡ್ಡುಗೆ ರೆಡಿ ಮಾಡ್ಸೋಕೆ ಹೋಗಿದ್ದಾರೆ. ಬಿಡು, ನಿಂಗೆ ಕಟಿಂಗ್ ತೋರಿಸು. ಆ ಕಡೆ ತಿರುಗು, ಈ ಕಡೆ ತಿರುಗೋ.
ಹ್ಞೂ ಅವ್ನು ಕರೆಕ್ಟಾಗಿ ಕೋಪ್ರೇಟ್ ಮಾಡಲಿಲ್ಲ, ತುಂಬ ಅಳ್ತಾ ಇದ್ರು ಅಂತ ಹೇಳಿದ್ರು. ನಾನು ಅವ್ರಿಗೆ ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಂಬನ್ನಿ ಅಂತ ಹೇಳಿದ್ದೆ, ಬಟ್ it's okay. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ ನನಗೆ ಹೇಳಿ ಆಯಿತಾ. ಆ್ಯಂಡ್ ಇಯರಿಂಗ್ಸ್ ಚುಚ್ಚಾದ್ಮೇಲೆ ನಾನು ಅದ್ರದ್ದು ಪ್ರಾಪರ್ ಏನೂ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಅವ್ನು ತುಂಬ ಅಳ್ತಾ ಇದ್ದ. ಆ ಮೂಮೆಂಟಲ್ಲಿ ಹೆಂಗೆ ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಾನು ಏನೂ ಮಾಡ್ಕೊಂಡಿಲ್ಲ. ಏನು ಒಂದು ಸ್ವಲ್ಪ ಅವ್ನಿಗೆ ಚುಚ್ಚೋದಿತ್ತು, ಅದನ್ನು ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಈಗ ಅವ್ನಿಗೆ ಪೇಯ್ನ್, ಗಾಯ ಅಥವಾ ಆ ಥರ ಎಲ್ಲ ಏನೂ ಇಲ್ಲ, because ನಮಗೆ ಡೆಟಾಯಿಲ್ ಬರುತ್ತಲ್ವ, ಅದನ್ನು ಸ್ವಲ್ಪ ಅಂದರೆ ಡ್ರಾಪ್ಸ್ ರೀತಿ ಹಾಕಿ ಅವ್ನು ಮಲಗಿದಾಗ ಒಂದು ಒನ್ ಆರ್ ಟೂ ಡೇಸ್ ಹಾಕಿ ಸಾಕು ಅಂತ ಹೇಳಿದ್ರು. ಸೊ ಈಗ ಹಾಕಾದ್ಮೇಲೆ ಅವನಿಗೆ ಏನೂ ಪೇಯ್ನ್, ಗಾಯ ಆ ಥರ ಎಲ್ಲ ಏನೂ ಇಲ್ಲ, ಆರಾಮಾಗಿದ್ದಾನೆ. ಸ್ವಲ್ಪ ತಿರ್ಪ ಲೂಸ್ ಆದಾಗ ಅದಕ್ಕೆ ಸ್ವಲ್ಪ ನೇಲ್ ಪಾಲಿಷ್ ಬರುತ್ತಲ್ವ, ಅದನ್ನು ಡಿಪ್ ಮಾಡಿ ತಿರುಗಿಸಿದ್ದೀನಿ. ಸೊ ಅದು ಟೈಟಾಗಿ ತಿರ್ಪ ಕುತ್ಕೊಳ್ಳುತ್ತೆ, ಇಲ್ಲಾಂದರೆ ಬಿಚ್ಚೋಗ್ತಾ ಇರುತ್ತೆ. ಈ ಒಂದು ಟಿಪ್ಪನ್ನು ನೀವು ಕೂಡ ಫಾಲೋ ಮಾಡಿ. ಯಾರೆಲ್ಲ ಈ ರೀತಿ ಬೇಬೀಸ್ಗೆ ಇಯರಿಂಗ್ಸ್ ಹಾಕಿರ್ತೀರ, ತಿರ್ಪ ಬಿಚ್ಚೋಗ್ತಾ ಇರುತ್ತೆ, ಕಷ್ಟ ಆಗುತ್ತೆ ನೋಡ್ಕೊಳ್ಳೋದು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ಕರೆಕ್ಟಾಗಿ ಟೈಟಾಗಿ ಒಂದೇ ಸಲಿಗೆ ನಾವು ತಿರ್ಪನ ಪ್ರಾಪರಾಗಿ ಹಾಕ್ಬೋದು ಇಯರಿಂಗ್ಸ್ಗೆ, ಅಲ್ವಾ ಬಿಡು? ಓಕೆ, ಮಮ್ಮಿ ರೆಡಿ ಆಗ್ಬಿಟ್ಟು ಬರಲಾ? ಸುಮ್ಮನೆ ಕೂತ್ಕೋಬೇಕು. ಓಕೆ.
ಆ್ಯಂಡ್ ನಾವೆಲ್ಲರೂ ರೆಡಿ ಆಗಿಬಿಟ್ಟು ತುಂಬ ಮಳೆ ಬರ್ತಾನೆ ಇದ್ದಿದ್ದರಿಂದ ನಾವು ಫಸ್ಟು ಲೊಕೇಶನ್ ರೀಚ್ ಆದರೆ ಸಾಕು ಅಂತ ಹೇಳಿ ಅನಿಸ್ಬಿಟ್ಟಿತ್ತು. ಸೊ ಹಾಗಾಗಿ ನಾವು ಹೇಗೆ ಟ್ರಾವೆಲ್ ಮಾಡಿದ್ವಿ, ಹೇಗೆ ರೆಡಿ ಆದ್ವಿ ಮನೇಲಿ ಅನ್ನೋದನ್ನು ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ತುಂಬಾ ಖುಷಿ ಆಯಿತು. ಕೀರ್ತಿ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗಿದ್ಲು. ಆ್ಯಂಡ್ ನಿಮ್ಮ ಆಶೀರ್ವಾದ ಕೂಡ ಅವಳ ಮೇಲೆ ಯಾವಾಗಲೂ ಇರಲಿ. ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, because ಒಂದು ಹೆಣ್ಮಗುಗೆ ಜೀವನದಲ್ಲಿ ಈ ಒಂದು ಟರ್ನಿಂಗ್ ಪಾಯಿಂಟ್, ನ್ಯೂ ಬಿಗಿನಿಂಗ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಕೂಡ ಅವಳಿಗೆ ಮನಸಾರ ವಿಶ್ ಮಾಡಬೇಕು ಅಂತ ಹೋಗಿದ್ದೀವಿ. ಸೊ ಕೆಲವೊಂದು ಪುಟ್ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಶೂಟ್ ಮಾಡ್ಕೊಂಡಿರೋದ್ರಿಂದ ಅದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಮುದ್ದಾಗಿ ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಕೂಡ ಅವಳಿಗೆ ಕರೆಸಿದ್ರು. ಸೊ ಹಾಗಾಗಿ ಅಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ಲು. ಆ್ಯಂಡ್ ಹೊಸ್ಗೆಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಐಟಮ್ಸನ್ನು ಮೊದಲೇ ಅರೇಂಜ್ ಮಾಡಿ ಇಟ್ಕೊಂಡಿದ್ರು. ಬಟ್ ಒಂದು ಮಿಸ್ಟೇಕ್ ಆ್ಯಂಡ್ ತುಂಬ ಡಿಸಪಾಯಿಂಟಿಂಗ್ ಏನಂತ ಹೇಳಿದ್ರೆ, ಹೊರಗಡೆ ಈ ರೀತಿ ಬ್ಯೂಟಿಫುಲ್ಲಾಗಿ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಎಲ್ಲ ಮಾಡಿದ್ರು ಸ್ಟೇಜ್ ಹಾಕಿ. ಆದರೆ ಮಳೆ ಬರ್ತಾನೆ ಇದ್ದಿದ್ದರಿಂದ ನಾನ್ ಸ್ಟಾಪ್ ನಿಜವಾಗ್ಲೂ ಹೊರಗಡೆ ಮಾಡೋದಕ್ಕಾಗೋದೇ ಇಲ್ಲ ಅಂತ ಪ್ಲ್ಯಾನ್ ಚೇಂಜ್ ಮಾಡಿ ಹೊಸ್ಲು ಪೂಜೆ ಎಲ್ಲ ಮಾರ್ನಿಂಗೇ ಒಳ್ಳೆ ಮುಹೂರ್ತದಲ್ಲಿ ಮಾಡಿದ್ದಾಯಿತು. ಆ್ಯಂಡ್ ಎಲ್ಲ ರಿಲೇಟಿವ್ಸ್ ಅಂದರೆ ಅಕ್ಕನ ರಿಲೇಟಿವ್ಸ್ ಅವ್ರು ಎಲ್ಲರೂ, ಕೆಲವೊಬ್ಬರನ್ನ ನೀವು ಸಾಕಷ್ಟು ವೀಡಿಯೋಸ್ಗಳಲ್ಲಿ ನೋಡಿರ್ತೀರ. So the most one of my favourite family ಇವರೆಲ್ಲರೂ. ಪ್ರತಿ ಸಲ ಮೀಟ್ ಮಾಡಿದಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ ಇವ್ರನ್ನೆಲ್ಲ. ಸೊ ನಾವು ಎಲ್ಲರೂ ಮಾತಾಡ್ಕೊಳ್ತಾ ಸರಿ ಒಳಗಡೆನೆ ಕಂಪ್ಲೀಟಾಗಿ ಹೊಸ್ಗೆನ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದು. ಟೈಮ್ ಸಮಯ ಬಂದು ಒಳ್ಳೆ ಟೈಮ್ಗೆ ನೋಡಿಕೊಂಡು ಹನ್ನೆರಡು ಮುಕ್ಕಾಲು ಹತ್ತತ್ರ ಒಂದು ಗಂಟೆಗೆಲ್ಲ ನಾವು ಕೀರ್ತಿನ ಕೂರಿಸೋದಕ್ಕೆ ಎಲ್ಲ ಶುರು ಮಾಡಿಕೊಂಡ್ರು. ಆ್ಯಂಡ್ ನಾವೆಲ್ಲ ಪ್ಲೇಟ್ಸ್ ಎಲ್ಲ ಆರ್ಗನೈಸ್ ಮಾಡಿ ಇಟ್ವಿ. ಸೊ the after ಹೊಸ್ಗೆ ಶುರು ಆಗುತ್ತೆ. ಎಲ್ಲರೂ ಅವರ ರಿಲೇಟಿವ್ಸ್ ಅವ್ರು ಎಲ್ಲರೂ ಬಂದು ಅವಳಿಗೆ ವಿಶ್ ಮಾಡಿ, ಯಾರು ಇವರು, ಯಾರು ಏನು ಎತ್ತ ಅಂತ ಎಲ್ಲ ಹೇಳೋದಕ್ಕೆ ಹೋದರೆ ತುಂಬ ಲೆಂತಿ ಆಗುತ್ತೆ ವಾಯ್ಸ್ ಓವರ್. ಸೊ ಎಲ್ಲ ಕೆಲವೊಂದು ಸ್ವೀಟ್ ಮೂಮೆಂಟ್ಸ್ ಆ್ಯಂಡ್ ಯಾವ ರೀತಿ ಎಲ್ಲ ಎಲ್ಲರೂ ವಿಶ್ ಮಾಡ್ತಾರೆ ಅನ್ನೋದನ್ನ ಎಲ್ಲನೂ ನೀವು ಕೂಡ ನೋಡಿ, ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಆ್ಯಂಡ್ ಅಕ್ಕ ಯಾರೆಲ್ಲ ಇನ್ವೈಟ್ ಮಾಡಿದ್ರು ಅವ್ರು ಎಲ್ಲರೂ ಕೂಡ ಬಂದಿದ್ದರು. ಸಾಕಷ್ಟು ಗಿಫ್ಟ್ಸ್, ಗೋಲ್ಡ್ ಗಿಫ್ಟ್ಸ್ ಆ್ಯಂಡ್ ಎಲ್ಲನೂ ಸಿಕ್ತು ಅವಳಿಗೆ. ಮೊದಲನೇದಾಗಿ ಸೋದರ ಮಾವನಿಂದ ಈ ಒಂದು ಶಾಸ್ತ್ರ ಶುರು ಆಗಬೇಕಲ್ವಾ, ಸೊ ಹಾಗಾಗಿ ಆ ಒಂದು ಶಾಸ್ತ್ರ ಎಲ್ಲ ನಡೀತಾ ಇದೆ. ನಾನೇ ಕಂಪ್ಲೀಟ್ ವಿಡಿಯೋಗ್ರಾಫರ್ ಆಗಿಬಿಟ್ಟಿದ್ದೆ, ಫೋಟೋಗ್ರಾಫರ್ ಆಗಿಬಿಟ್ಟಿದ್ದೆ. ಅಂದರೆ ಆಮೇಲೆ ಬಂದರು ಫೋಟೋಗ್ರಾಫರ್, ಬಟ್ ಕೆಲವು ಕೆಲವೊಂದು ಸಮಯಕ್ಕೆ ಸ್ವಲ್ಪ ಒನ್ ಒಂದು ಒನ್ ಅವರ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾನೇ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿತಾ ಇದ್ದೆ. ಸೊ ಈ ಶಾಸ್ತ್ರಗಳೆಲ್ಲ ನೋಡಿ ನಿಮಗೂ ಕೂಡ ಏನು ಅನ್ನಿಸ್ತಾ ಇದೆ? ಆ್ಯಂಡ್ ನಮ್ಮ ಒಂದು ಸಮಯದಲ್ಲಿ ಈ ರೀತಿ ಎಲ್ಲ ಮಾಡ್ತಾನೆ ಇರಲಿಲ್ಲ. ಈ ಥರ ಎಲ್ಲ ಆದಾಗ ವಿಷಯಗಳು ಗೊತ್ತಾಗ್ಬಿಟ್ರೆ ಹೇಗಪ್ಪ ಅಂತ ಹೇಳಿ ಅಲ್ಲೇ ಒಳಗಡೆನೇ ಹೊಸ್ಲು ಪೂಜೆ ಮಾಡಿ ಕರ್ಕೊಂಡು ಬಿಡ್ತಾಯಿದ್ರು. ಅಂದರೆ ಸ್ಕೂಲ್ಗಳಿಗೆಲ್ಲ ಹೋಗ್ತಾ ಇರಲಿಲ್ಲ. ಆ ರೀತಿಯೆಲ್ಲ ನಮ್ಗೆ ಅಷ್ಟು ಕಂಪ್ಲೀಟಾಗಿ ಆ ಟೈಮಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈಗೆಲ್ಲ ಇದು ಒಂದು ಇವೆಂಟ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಮಾಡಲೇಬೇಕು ಅನ್ನೋ ಥರ ಒಂದು ಪದ್ಧತಿ ಬಂದ್ಬಿಟ್ಟಿದೆ. ಸೊ ಈಗ ಈಗ ಈ ಥರ ಎಲ್ಲ ನೋಡಿದಾಗ ಖುಷಿ ಆಗುತ್ತೆ. ಆ್ಯಂಡ್ ಕೀರ್ತಿಯವರ ಚಿಕ್ಕಮ್ಮ ಚಿಕ್ಕಪ್ಪ, ಹಾಗೆ ಅಜ್ಜಿ ತಾತ, ಅವ್ರ ಮಮ್ಮಿ, ಹಾಗೆ ನನ್ನ ಅಪ್ಪ ಅಮ್ಮ, ನನ್ನ ಅಕ್ಕ ಫ್ಯಾಮಿಲಿ ಎಲ್ಲರೂ ಒಟ್ಟಾರೆ ಎಲ್ಲರೂ ಬಂದಿದ್ದರು. ಟಿಲ್ ಮಧ್ಯಾಹ್ನದವರೆಗೂ, ಅಂದರೆ ಒಂದು ನಾಲ್ಕು ಗಂಟೆ ಹತ್ತತ್ರ ಸಂಜೆವರೆಗೂ ಸಾರಿ ನಾನಲ್ಲಿದ್ದೆ. ತುಂಬ ಖುಷಿ ಆಯಿತು ನನಗೆ ಎಲ್ಲ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದ್ದು. ಆ್ಯಂಡ್ ನೀವು ಕೂಡ ನೋಡಿ ಆ್ಯಂಡ್ ವಿಡಿಯೋನ ಒನ್ ಮಿನಿಟ್ ಕೂಡ ಸ್ಕಿಪ್ ಮಾಡಿಬಿಟ್ಟು ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ರಾಜು ಕೂಡ ಕೀರ್ತಿಗೆ ಒಳ್ಳೇದಾಗಲಿ ಅಂತ ಅರ್ಶಿನ ಕುಂಕುಮನ ಇಟ್ಟು ಆಶೀರ್ವಾದ ಮಾಡಿದ್ವಿ. ಆ್ಯಂಡ್ ಅವಳಿಗೆ ಗಿಫ್ಟಾಗಿ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಈ ಬೆಳ್ಳಿದು ಬ್ರಾಸ್ಲೆಟ್ ಬರುತ್ತಲ್ಲ, ಸೊ ಅದನ್ನು ನಾನು ಅವಳಿಗೆ ಗಿಫ್ಟ್ ಮಾಡಿದೆ. ಆ್ಯಂಡ್ ಅದು ಆಫ್ಟರ್ ಒಂದೊಂದೇ ಗ್ರೂಪ್ ಫೋಟೋ ಥರ ಎಲ್ರದ್ದು ಫೋಟೋಸನ್ನು ಎಲ್ಲ ಕ್ಲಿಕ್ ಮಾಡ್ಕೊಳ್ತಾಯಿದ್ರು. ಹಾಗೆ ಊಟ ಕೂಡ ತುಂಬ ವೆರೈಟೀಸ್ ಇತ್ತು, ಎಲ್ಲ ವೆಜ್ ರೆಸಿಪಿನೇ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ನನ್ನ ಫೇವ್ರೆಟ್ ಗೋಬಿ ಕೂಡ ಇತ್ತು. ಸೊ ಅದ್ರ ಜೊತೆಗೆ ಒಬ್ಬಟ್ಟು, ಅನ್ನ ಸಾಂಬಾರಂತೂ ತುಂಬ ಹೈಲೈಟಿಂಗ್ ಆಗಿತ್ತು. ಅನ್ನ ಸಾಂಬಾರಲ್ಲಿ ಏನು ನೀವು ವಿಶೇಷ ಅಂತ ಕೇಳ್ಬೋದು, ಬಟ್ ಸಾಂಬಾರು ಒಂದು ರೀತಿ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟೇಸ್ಟಿ ಆಗಿತ್ತು. ಒಂದೊಂದು ಫಂಕ್ಷನಲ್ಲಿ ಹಾಗೇನೆ ತುಂಬ ಒಂದು ರೆಸಿಪಿ ತುಂಬ ಹೈಲೈಟ್ ಆಗಿಬಿಡುತ್ತೆ ಆ ರೀತಿ. ಆ್ಯಂಡ್ ಎಲ್ರಿಗೂ ಊಟ ತುಂಬ ಇಷ್ಟ ಆಯಿತು. ಎಲ್ಲರೂ ಮನ್ಸಾರ ಬಂದು ಕೀರ್ತಿಗೆ ವಿಶ್ ಮಾಡಿ, ನನ್ನ ರಿಲೇಟಿವ್ಸ್ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ಆ್ಯಂಡ್ ನನ್ನ ಸ್ಯಾರಿ ಲುಕ್ ಕೂಡ ತುಂಬ ಚೆನ್ನಾಗಿದೆ ಅಂತ ಕೆಲವೊಬ್ಬರು ಹೇಳಿದ್ರು. ಆಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮನ್ನು ಹೊಗಳಿದ್ರೆ ಹಾಗೆ ಅಲ್ವಾ, ಒಂದು ಲೆವೆಲ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಹಾಗೆ.
ಅದಾದಮೇಲೆ ಅಪ್ಪ ಕಡೆಯಿಂದ, ಅಂದರೆ ನನ್ನಪ್ಪ ಕಡೆಯಿಂದ ನಮ್ಮ ಫ್ಯಾಮಿಲಿಯವರೆಲ್ಲರೂ ಬಂದಿದ್ದರು. ಕೆಲವೊಬ್ಬರು ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಬಟ್ ಈಗ ಬಂದಿದ್ದರು. ಆ ಆ ಮೂಮೆಂಟಲ್ಲೂ ತುಂಬ ಖುಷಿ ಆಯಿತು. ತುಂಬ ಫೋಟೋಸನ್ನು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ್ಯಂಡ್ ಯಾ, ಈ ಥರ ಟೈಮಲ್ಲಿ ಯಾರಿಗಾಗಲ್ಲ, ಯಾರಿಗಾಗುತ್ತೆ, ಯಾಕಪ್ಪ ಹೋಗಬೇಕು, ನಾವು ಹೋಗಬೇಕಾ ಅನ್ನೋದನ್ನೆಲ್ಲ ಸೈಡ್ಗಿಟ್ಟು ಮನ್ಸಾರೆ ಬಂದು ವಿಶ್ ಮಾಡ್ತಾರಲ್ಲ, ಅದು ತುಂಬಾ ಬೆಲೆ ಬಾಳುವಂಥದ್ದು ಅಂತ ನಾನು ಹೇಳ್ತೀನಿ. ಸೊ ಅದು ಆಫ್ಟರ್ ಮತ್ತೊಂದು ಡ್ರೆಸ್ಸನ್ನು ಚೇಂಜ್ ಮಾಡಿ ಕೀರ್ತಿಗೆ ಕೊನೆ ಬಾರಿ ಆರತಿ ಕೂಡ ಮಾಡ್ತಾ ಇದ್ದೀವಿ, ಐದು ಜನ ಮುತ್ತೈದೆಯವರು ಸೇರಿಕೊಂಡು. ಆ್ಯಂಡ್ ನನ್ನ ಅಕ್ಕ ಫ್ಯಾಮಿಲೀಸ್ ಅಂತೂ ಇಟ್ಸ್ ತುಂಬ ಜಾಯ್ಫುಲ್ ಆಗಿರ್ತಾರೆ, ತುಂಬ ಖುಷಿ. ಸೊ ಕೆಲವೊಬ್ಬರು ಕುಟುಂಬದವರು ಹೀಗೆ ಅಲ್ವಾ? ಆ್ಯಂಡ್ ನಮ್ಮ ಕುಟುಂಬ ನೋಡಿ ಹೀಗೇನೆ, ನಿಮ್ಮ ಕುಟುಂಬಗಳು ಹೀಗೇನಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಅದಾದಮೇಲೆ ಅವಳಿಗೆ ದೃಷ್ಟಿ ತೆಗೆದು ಆ್ಯಂಡ್ ನಾನು ಕೂಡ ಫೈನಲಿ ಬರಬೇಕಾದ್ರೆ ಅರ್ಶಿನ ಕುಂಕುಮನ ಇಟ್ಕೊಂಡು ಆ್ಯಂಡ್ ಅಲ್ಲಿ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲನೂ ನಾನು ಎತ್ಕೊಂಡ್ಬಂದೆ. ಬಟ್ ಕಂಪ್ಲೀಟ್ಲಿ ಟಯರ್ಡ್ ಆಗಿದ್ದರಿಂದ ನಾನು ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಮತ್ತು ಮನೆಗೆ ಬಂದು ನಾನು ರೆಸ್ಟ್ ಮಾಡಿದ್ದಷ್ಟೇ, ಸೊ ನಥಿಂಗ್ ಸ್ಪೆಷಲ್. ಸೊ ಕೆಲವೊಬ್ಬರು ಈ ಒಂದು ಶಾಸ್ತ್ರನ ತುಂಬಾ ಶಾಸ್ತ್ರೋತ್ತರವಾಗಿ ಕಟ್ಟುನಿಟ್ಟಾಗಿ ಮಾಡ್ತಾರೆ. ಅಂದರೆ ಹೊರಗಡೆನೇ ಇರಬೇಕು, ಹನ್ನೊಂದು ದಿನ ಆದಮೇಲೆ ಒಳಗಡೆ ಕರ್ಕೊಳ್ಬೇಕು ಅಂತ. ಬಟ್ ಈಗೆಲ್ಲ ಸಂಪ್ರದಾಯ ತುಂಬಾ ಚೇಂಜ್ ಆಗಿದೆ. ಬಟ್ ಆದರೆ ಕೆಲವೊಂದು ಶಾಸ್ತ್ರಗಳನ್ನು ಪದ್ಧತಿ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ. ಆ್ಯಂಡ್ ನಾವು ಯಾವ ರೀತಿ ಶಾಸ್ತ್ರಗಳೆಲ್ಲ ಮಾಡಿದ್ವಿ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಹೇಳಿ ಈ ಒಂದು ಪುಟ್ಟ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಆ್ಯಂಡ್ ಅಕ್ಕ ರಿಟರ್ನ್ ಗಿಫ್ಟ್ ಕೂಡ ಎಲ್ರಿಗೂ ಅರೇಂಜ್ ಮಾಡಿದ್ಲು, ಪ್ಲೇಟ್ಸ್ ಅಂತ ತುಂಬ ಚೆನ್ನಾಗಿತ್ತು. ಸೊ ನಾನು ಕೂಡ ತೊಗೊಂಡು ಅರ್ಶಿನ ಕುಂಕುಮನ ಇಟ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಕಂಪ್ಲೀಟ್ಲಿ ಟಯರ್ಡ್ ಆಗಿರೋದ್ರಿಂದ ಮನೆಗೆ ಬಂದು ನಾನು ಯಾವುದೇ ರೀತಿ ಒಂದು ಬ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಸೊ ಇಷ್ಟೆಲ್ಲ ಹೇಳ್ತಾ ಒಂದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಬಾಯ್.